news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ನ್ಯೂಸ್. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ಸಾಮಾಜಿಕ ಶೈಕ್ಷಣಿಕ ಸೇವಾ ಕಾರ್ಯಕ್ರಮ, ರಕ್ತದಾನ ಶಿಬಿರ ನಡೆದ ಸುದ್ದಿ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಇಪ್ಪತ್ಮೂರನೇ ಹುಟ್ಟುಹಬ್ಬದ ಪ್ರಯುಕ್ತ ತಾಲೂಕಿನ ಡಾಕ್ಟರ್ ಜಿ ಪರಮೇಶ್ವರ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆಯಿಂದ ಹಲವಾರು ಸಾಮಾಜಿಕ ಮತ್ತು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಆಗಸ್ಟ್ ಆರರ ಮಂಗಳವಾರದಂದು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಬೆಳಗ್ಗೆ ಹತ್ತು ಗಂಟೆಗೆ ಪಟ್ಟಣದ ಪಟ್ಟಣ ಪಂಚಾಯಿತಿ ಮುಂಭಾಗದಲ್ಲಿ ವೇದಿಕೆಯ ಕಾರ್ಯಕ್ರಮದಲ್ಲಿ ಪಟ್ಟಣದ ಪೌರ ಕಾರ್ಮಿಕರಿಗೆ, ವಾಟರ್ ಮ್ಯಾನ್ಗಳು, ಚಾಲಕರುಗಳಿಗೆ ವೇದಿಕೆಯಿಂದ ಸನ್ಮಾನವನ್ನ ಮಾಡಿ ಮತ್ತು ಬಟ್ಟೆಗಳನ್ನ ವಿತರಿಸಲಾಯಿತು. ತಾಲೂಕಿನ ಸ್ಕೌಟ್ ಅಂಡ್ ಗೈಡ್ಸಿನ ಶಾಲಾ ಮಕ್ಕಳಿಗೆ ಸಮವಸ್ತ್ರ ಮತ್ತು ಪಟ್ಟಣದ ಕಡುಬಡ ಕುಟುಂಬಗಳಿಗೆ ಬೆಚ್ಚನೆಯ ಹೊದಿಕೆಗಳನ್ನು ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ತಹಶೀಲ್ದಾರ್ ಮಂಜುನಾಥ್ ರವರು ಮಾತನಾಡಿ, ಹುಟ್ಟುಹಬ್ಬವನ್ನ ಈ ರೀತಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸೇವಾ ಮನೋಭಾವದಿಂದ ಆಚರಿಸಿದರೆ ಆ ಕಾರ್ಯಕ್ರಮ ಅರ್ಥಪೂರ್ಣವಾದ ಕಾರ್ಯಕ್ರಮವಾಗುತ್ತದೆ. ಇಂತಹ ಸೇವಾ ಮನೋಭಾವದ ಕಾರ್ಯಕ್ರಮಗಳು ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನ ನೀಡುತ್ತದೆ ಎಂದು ಹೇಳಿದರು. ಸಚಿವರ ವಿಶೇಷ ಕರ್ತವ್ಯ ಅಧಿಕಾರಿ ನಾಗಯ್ಯರವರು ಮಾತನಾಡಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅತ್ಯಂತ ಸಂಭಾವಿತ ಸಜ್ಜನ ರಾಜಕಾರಣಿಗಳಲ್ಲಿ ಒಬ್ಬರು. ಕ್ಷೇತ್ರದ ಜನತೆಯ ಮೇಲೆ ಪ್ರೀತಿ ವಿಶ್ವಾಸವನ್ನ ಇಟ್ಟು ಸಮಗ್ರ ಅಭಿವೃದ್ಧಿ ಸೇವೆಯನ್ನ ಮಾಡುತ್ತಿದ್ದಾರೆ. ಅವರ ಆಶಯದಂತೆ ಈ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮ ನಡೆಯುತ್ತಿದೆ ಎಂದು ಹೇಳಿದರು. ಕೊರಟಗೆರೆ ಸಿಪಿಐ ಅನಿಲ್ ಅವರು ಮಾತನಾಡಿ, ಕೊರಟಗೆರೆ ಪಟ್ಟಣದ ಜನರಿಗೆ ಡೆಂಗ್ಯೂ, ಮಲೇರಿಯಾ ಬಾರದೆ ಇರುವುದಕ್ಕೆ ಪೌರ ಕಾರ್ಮಿಕರು ಮೊದಲನೇದಾಗಿ ಕಾರಣಕಾರರಾಗಿದ್ದಾರೆ. ಅಂತಹ ಶ್ರಮಜೀವಿಗಳನ್ನ ಇಂದು ಗೌರವಿಸುತ್ತಿರುವುದು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ. ಅದರಂತೆ ಬಡವರಿಗೆ ಬೆಡ್ಶೀಟ್ ವಿತರಣೆ, ಶಾಲಾ ಮಕ್ಕಳಿಗೆ ಸಮವಸ್ತ್ರ ವಿತರಣೆ ಕಾರ್ಯಕ್ರಮ ಸಾಮಾಜಿಕ ಕಳಕಳಿ ಕಾರ್ಯಕ್ರಮವಾಗಿದೆ. ಗೃಹ ಸಚಿವರ ಹುಟ್ಟುಹಬ್ಬದ ದಿನ ಇಂತಹ ಅರ್ಥಪೂರ್ಣ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಿರುವುದು ಸಂತೋಷವನ್ನ ನೀಡಿದೆ ಎಂದು ಹೇಳಿದರು. ವೇದಿಕೆ ಅಧ್ಯಕ್ಷ ಕೆಆರ್ ಓಬಳರಾಜು ಅವರು ಮಾತನಾಡಿ, ಡಾಕ್ಟರ್ ಜಿ ಪರಮೇಶ್ವರ ಕ್ರೀಡಾ ಮತ್ತು ಸಂಸ್ಕೃತಿ ವೇದಿಕೆಯಿಂದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ಸಾಮಾಜಿಕ, ಶೈಕ್ಷಣಿಕ ಮತ್ತು ಧಾರ್ಮಿಕ, ಕನ್ನಡಪರ ಹಾಗೂ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಬರುತ್ತಿದ್ದೇವೆ. ಈ ಎಲ್ಲಾ ಸೇವಾ ಕಾರ್ಯಕ್ರಮಗಳಿಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮಗೆ ಮಾರ್ಗದರ್ಶನವನ್ನ ಮಾಡಿಕೊಂಡು ಬರುತ್ತಿದ್ದಾರೆ.
ಎಲ್ಲರ ಜೊತೆಗೂಡಿ ಇಂತಹ ದೊಡ್ಡ ಸಾಮಾಜಿಕ ಸೇವಾ ಕಾರ್ಯಕ್ರಮ ನಡೆಯಲು ಸಾಧ್ಯವಾಗಿದೆ. ಇದಕ್ಕೆ ಮುಖ್ಯ ಪ್ರೇರಣೆ ಗೃಹ ಸಚಿವರು ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವೇದಿಕೆಯೊಂದಿಗೆ ಬೆಳ್ಳಿ ಬ್ಲಡ್ ಬ್ಯಾಂಕ್ ಜೊತೆಗೂಡಿ ಯುವ ಕಾಂಗ್ರೆಸ್ ವತಿಯಿಂದ ರಕ್ತದಾನ ಶಿಬಿರ ನಡೆಯಿತು. ಡಾಕ್ಟರ್ ಜಿ ಪರಮೇಶ್ವರ್ ಅಭಿಮಾನಿಗಳು ರಕ್ತದಾನವನ್ನ ಮಾಡಿದರು. ನಂತರ ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು, ಬ್ರೆಡ್ ಅನ್ನ ವಿತರಿಸಲಾಯಿತು. ಪಟ್ಟಣದ ಎಲ್ಲಾ ಶಾಲೆಗಳ ವಿದ್ಯಾರ್ಥಿಗಳಿಗೆ ಸಿಹಿಯನ್ನ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಪಟ್ಟಣ ಪಂಚಾಯಿತಿ ಪ್ರಭರ ಮುಖ್ಯಾಧಿಕಾರಿ ತುಳಸಿ, ಸ್ಕೌಟ್ ಅಂಡ್ ಗೈಡ್ ಕರೆಸಿದ್ದಪ್ಪ, ಪ್ರಸನ್ನಕುಮಾರ್, ಮಲ್ಲೇಶಯ್ಯ, ತುಮುಲ್ ಮಾಜಿ ನಿರ್ದೇಶಕ ಈಶ್ವರಯ್ಯ, ಪಟ್ಟಣ ಪಂಚಾಯಿತಿ ಸದಸ್ಯರುಗಳಾದ ನಾಗರಾಜು, ನಂದೀಶ್, ಮಾಜಿ ಉಪಾಧ್ಯಕ್ಷ ಕೆವಿ ಮಂಜುನಾಥ, ಮಾಜಿ ನಾಮಿನಿ ಸದಸ್ಯ ಬಿಕೆ ಲೋಕೇಶ್, ವಿಎಸ್ಎಸ್ಎನ್ ನಿರ್ದೇಶಕ ಕೆಎಸ್ ವಿನಯ್ ಕುಮಾರ್, ಮುಖಂಡರುಗಳಾದ Mailarappa, L Rajanna, Gatlahalli Kumar, Tunga Manjunatha, K M Suresh, Kaleem Ulla, Rajanna, car Mahesh, Hanumanth, Ansar Pasha, ಯುವ ಕಾಂಗ್ರೆಸ್ ಅಧ್ಯಕ್ಷ ಬೈರೇಶ್, ಉಪಾಧ್ಯಕ್ಷ ದೀಪಕ್, ರಂಜಿತ್, ಜಯಸಿಂಹ, ಶ್ರೇಯಸ್ ಸೇರಿದಂತೆ ಇನ್ನಿತರರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ರಾಣಿ ಮಕ್ಕಳೇ, ಇವತ್ತು ನಮ್ಮ ಕೊರಟಗೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು, ತುಮಕೂರು ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಕಂಡಂತ ಧೀಮಂತ ನಾಯಕರು ಹಾಗೂ ಕರ್ನಾಟಕ ರಾಜ್ಯದ ಗೃಹ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಹುಟ್ಟುಹಬ್ಬ ಕಾರ್ಯಕ್ರಮ. ಅವರಿಗೆ ಎಲ್ಲದ ಎಲ್ಲರೂ ಸಹ ಇನ್ನೂ ಹೆಚ್ಚಿನ ರೀತಿಯಾದಂಥ ಶಕ್ತಿ ಕೊಡಲಿ ಆ ದೇವರು ಅಂತೇಳಿ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಾವೆಲ್ಲರೂ ಹೇಳ್ಬೇಕಂತ ಹೇಳ್ತಾ ಇದ್ವಿ. ಪರಮೇಶ್ವರ್ ಸಾಹೇಬ್ರ ಹುಟ್ಟುಹಬ್ಬಕ್ಕೆ, ಪರಮೇಶ್ ಸಾಹೇಬ್ರ ಹುಟ್ಟುಹಬ್ಬಕ್ಕೆ, ಪರಮೇಶ್ ಸಾಹೇಬ್ರ ಹುಟ್ಟುಹಬ್ಬಕ್ಕೆ ತಮಗೆಲ್ಲರಿಗೂ ಸಹ ಹೆಚ್ಚಿನ ರೀತಿಯಾದಂಥ ಶಿಕ್ಷಣಕ್ಕೆ ಒತ್ತು ಕೊಟ್ಟಂತ ಮಹಾನಾಯಕರು. ಸರ್ಕಾರಿ ಶಾಲೆಗಳಲ್ಲಿ ಇರ್ತಕ್ಕಂಥ ಮಕ್ಕಳು ಆ, ವಿಶೇಷವಾಗಿ ಸಹ ಬಡ ಬಡತನದಲ್ಲಿ ಇರ್ತವೆ. ಅಂತ ಮಕ್ಕಳು ಉನ್ನತವಾದಂಥ ಒಂದು ವಿದ್ಯಾಭ್ಯಾಸಕ್ಕೆ ಹೋಗ್ಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರು ಶಿಕ್ಷಣ ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಟ್ಟಂತ ನಾಯಕರು. ಅಂತ ಮಹಾನ್ ನಾಯಕರ ಹುಟ್ಟುಹಬ್ಬ ಕಾರ್ಯಕ್ರಮ ಇವತ್ತು. ಹಾಗಾಗಿ ಎಲ್ಲ ಶಾಲೆಗಳಲ್ಲಿ ನಾವು ಸಿಹಿಯನ್ನು ಹಂಚ್ತಾ ಇದೀವಿ. ಎಲ್ಲ ಅವರ ಸ್ನ- ಅವರ ಎಲ್ಲ ನಮ್ಮ ಬೆಂಬಲಿಗರು ಈ ಒಂದು ಸಿಹಿಯನ್ನ ವಿತರಣೆ ಮಾಡ್ತಾ ಇದ್ದೀವಿ. ಆದ ಕಾರಣ ತಾವೆಲ್ಲರೂ ಸಹ ಅವರ ಪರವಾಗಿ ಸಿಹಿಯನ್ನ ಸ್ವೀಕರಿಸಬೇಕು ಅಂತೇಳಿ ಎಲ್ಲರ ಪರವಾಗಿ ಕೇಳ್ಕೊಂತ ಇದ್ದೀವಿ. Happy birthday Doctor G. Happy birthday Doctor G. Happy birthday Doctor G. Very good.
ಎಲ್ಲ ಒಂದ್ಸಲ ಹಿಂಗೆ ನೋಡೋಣ, ವಿಡಿಯೋ ತೆಗಿತಾರೆ.
ಗುಡ್. ನಿಮಿಷ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ. ಪುಟಾಣಿ ಮಕ್ಕಳೇ, ಇವತ್ತು ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ. ಪರಮೇಶ್ವರ್ ಈ ರಾಜ್ಯದಲ್ಲಿ ಏನಾಗಿದ್ದಾರೆ? ಏನಾಗಿದ್ದಾರೆ? ಆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರ ಹುಟ್ಟುಹಬ್ಬ ಕಾರ್ಯಕ್ರಮ. ಅವರು ಈ ನಮ್ಮ ಕೊರಟಗೆರೆ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದಾರೆ. ಅದೇ ರೀತಿಯಾಗಿ ಏನು ಶಾಲೆಗಳನ್ನ ಉತ್ತಮವಾಗಿ ಅಭಿವೃದ್ಧಿಪಡಿಸಿ ಸರ್ಕಾರಿ ಶಾಲೆಯ ಮಕ್ಕಳುಗಳು ಉನ್ನತವಾದಂಥ ಶಿಕ್ಷಣವನ್ನು ಪಡಿಬೇಕು ಅಂತೇಳಿ ಅವರು ಶ್ರಮವಹಿಸಿ ದುಡಿತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಮ್ಮ ನಾವೆಲ್ಲ ಅವರ ಅಭಿಮಾನಿಗಳು ಅವ್ರ ಹುಟ್ಟುಹಬ್ಬ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಕೊರಟಗೆರೆ ಪಟ್ಟಣ ಪಂಚಾಯತಿ ವ್ಯಾಪ್ತಿಯಲ್ಲಿ ಈಗಾಗಲೇ ನಾವು ಬೆಳಗಿನಿಂದಲೂ ಕಾರ್ಯಕ್ರಮ ಆಯೋಜಿಸಿದ್ದೀವಿ. ಸ್ಕೌಟ್ ಅಂಡ್ ಗೈಡ್ಸ್ ಮಕ್ಕಳಿಗೆ ಬಟ್ಟೆಯನ್ನ ಕೊಡ್ತಕ್ಕಂಥದ್ದು, ಬಡವರಿಗೆ ಬೆಡ್ಶೀಟ್ ಕೊಡುವಂಥದ್ದು, ನಮ್ಮ ಪೌರ ಕಾರ್ಮಿಕರಿಗೆ. ಪೌರ ಕಾರ್ಮಿಕರಂದ್ರೆ ಯಾರು ಗೊತ್ತಾ? ಯಾರು? ಹಾ, ಕೊರಟಗೆರೆ ಟೌನ್ ಅಲ್ಲಿ ಕಸವನ್ನ ಗುಡಿಸ್ತಕ್ಕಂಥವ್ರು ಯಾರು? ಹಾ, ಆ ಪೌರ ಕಾರ್ಮಿಕರಿಗೆ ಬಟ್ಟೆಯನ್ನ ಕೊಡುವಂಥದ್ದು, ಸನ್ಮಾನ ಮಾಡಿ ಅವ್ರಿಗೆ ಹಾರೈಸ್ತಕ್ಕಂಥದ್ದು ಇವತ್ತು ನಾವು ಮಾಡಿದ್ವಿ. ಅದೇ ರೀತಿಯಾಗಿ ನಮ್ಮ ಪರಮೇಶ್ವರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಇವತ್ತೆಲ್ಲ ಶಾಲೆಗಳಿಗೆ ಸಿಹಿಯನ್ನ ಕೊಡ್ತಾ ಇದ್ದೀವಿ. ತಾವೆಲ್ಲರೂ ಸಹ ಪರಮೇಶ್ವರ್ ಸಾಹೇಬರು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಾದಂಥ ಅಧಿಕಾರ ಸಿಗಲಿ, ಆರೋಗ್ಯ ಸಿಗಲಿ, ಸೇವೆ ಮಾಡ್ತಕ್ಕಂಥ ಅವಕಾಶ ಸಿಗಲಿ ಅಂತೇಳಿ ಈ ಕಾರ್ಯಕ್ರಮಗಳನ್ನ ನಾವು ಆಯೋಜಿಸ್ತೀವಿ. ಎಲ್ಲರೂ ಸಹ ಪರಮೇಶ್ವರ್ ಸಾಹೇಬ್ರ ಹುಟ್ಟುಹಬ್ಬಕ್ಕೆ ಶುಭ ನಾಯ ಹಾರೈಸ್ತೀರಾ? ಪರಮೇಶ್ವರ್ ಸಾಹೇಬ್ರ ಹುಟ್ಟು ಹಬ್ಬಕ್ಕೆ
ಶುಭಾಶಯಗಳು.
ಪರಮೇಶ್ವರ್ ಸಾಹೇಬ್ರ ಹುಟ್ಟು ಹಬ್ಬಕ್ಕೆ, ಪರಮೇಶ್ವರ್ ಸಾಹೇಬ್ರ ಹುಟ್ಟು ಹಬ್ಬಕ್ಕೆ happy birthday to
Parameshwar
happy birthday to
happy birthday to very good. ಒಳ್ಳೇದಾಗಲಿ ಎಲ್ಲರಿಗೂ. ಎಲ್ಲ.
news Karnataka ಒಂದು ವರದಿ, ಮುತ್ತುರಾಜ್, ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.